ಗಂಟೆ ಗಂಟೆ ಸಾಲಿನಲ್ಲಿ ನಿಂತು ಸುಸ್ತಾಗಿ ಬಿಡ್ತಾ? ನೀವು ಗಂಟೆಗಟ್ಟಲೆ ಸಾಲಿನಲ್ಲಿ ನಿಲ್ಲುವುದಕ್ಕಿಂತ ನಿಮ್ಮ ಕೆಲಸ ಕೆಲವೇ ನಿಮಿಷಗಳಲ್ಲಿ ಆಗುವುದನ್ನು ಬಯಸುವುದಿಲ್ಲವೇ? ಭೇಟಿ ಮಾಡಿ ಗುರುಶಶಿ ಜನ ಸೇವಾ ಕೇಂದ್ರ.
ನಿಮ್ಮ ಜೀವನ ಶೈಲಿಗೆ ತಕ್ಕಂತೆ ಹೊಂದಿಕೊಳ್ಳುವ ಒಂದು ಬಹುಪಯೋಗಿ ಕೇಂದ್ರ. ಆಧಾರ್, ಪ್ಯಾನ್ ಲಿಂಕ್, ಆಯುಷ್ಮಾನ್ ಕಾರ್ಡ್, ಲೈಸೆನ್ಸ್ ಅರ್ಜಿ ಮತ್ತು ಎಲ್ಲಾ ಸರ್ಕಾರಿ ಅರ್ಜಿಗಳನ್ನು ತಕ್ಷಣ ಮುಗಿಸುತ್ತವೆ. ಗುರುಶಶಿ ಜನಸೇವಾ ಕೇಂದ್ರಕ್ಕೆ ಬನ್ನಿ, ಎಲ್ಲಾ ಸೇವೆಗಳು ಒಂದೇ ಜಾಗದಲ್ಲಿ ಸಿಗುತ್ತವೆ.
ಹೇಗೆ ಅವರು ಕೆಲಸ ಮಾಡುತ್ತಾರೆ?
ನಮ್ಮ ಗುರುಶಶಿ ಜನಸೇವಾ ಕೇಂದ್ರದಲ್ಲಿ ಎಲ್ಲಾ ಸರ್ಕಾರಿ ಹಾಗೂ ಡಿಜಿಟಲ್ ಸೇವೆಗಳು ಒಂದೇ ಜಾಗದಲ್ಲಿ ಸಿಗುತ್ತವೆ. ನಿಮ್ಮ ಅರ್ಜಿಯನ್ನು ನಾವು ಆನ್ಲೈನ್ನಲ್ಲಿ ಭರ್ತಿ ಮಾಡಿ ತಕ್ಷಣ ಪ್ರಕ್ರಿಯೆಗೊಳಿಸುತ್ತೇವೆ. ನಿಮ್ಮ ಸಮಯವನ್ನು ಉಳಿಸಿ ಕೆಲಸವನ್ನು ಸುಲಭವಾಗಿ ಮುಗಿಸಲು ಇದು ಸಹಾಯ ಮಾಡುತ್ತದೆ.
ಅದೇ ರೀತಿ ಈ ಸೇವೆ ನಿಮ್ಮ ಹಣ ಮತ್ತು ಶ್ರಮವನ್ನು ಉಳಿಸುತ್ತದೆ. ನಿಮ್ಮ ಸಮಯ ಉಳಿಸಿ ಕೆಲಸದ ಪ್ರಕ್ರಿಯೆಯನ್ನು ಸುಲಭವಾಗಿ ಮುಗಿಸಲು ಸಹಾಯ. ನಮ್ಮ ಗ್ರಾಹಕರು ಏನು ಹೇಳುತ್ತಾರೆ?
ಗುರುಶಶಿ ಜನಸೇವಾ ಕೇಂದ್ರದಲ್ಲಿ ಕೆಲಸ ತುಂಬಾ ವೇಗವಾಗಿ ಮುಗಿಯಿತು. ಸಿಬ್ಬಂದಿ ಸಹಕಾರಿಯಾಗಿದ್ದಾರೆ ಮತ್ತು ಎಲ್ಲ ಸೇವೆಗಳು ಒಂದೇ ಜಾಗದಲ್ಲಿ ಸಿಗುತ್ತವೆ. ನನ್ನ ಸಮಯವೂ ಶ್ರಮವೂ ಉಳಿಯಿತು. ನನಗೆ ತುಂಬಾ ಸಂತೋಷವಾಗಿದೆ.
ಗುರುಶಶಿ ಜನ ಸೇವಾ ಕೇಂದ್ರದಲ್ಲಿ ಕೆಲಸ ಬಹಳ ವೇಗವಾಗಿ ಆಗುತ್ತದೆ. ನಾವು ತುಂಬಾ ಸಂತೋಷವಾಗಿದ್ದೇವೆ. ಇಲ್ಲಿ ಎಲ್ಲಾ ಸರ್ಕಾರಿ ಹಾಗೂ ಡಿಜಿಟಲ್ ಸೇವೆಗಳು ಒಂದು ಸ್ಥಳದಲ್ಲಿ ಸಿಗುತ್ತವೆ. ನಮಗೆ ಸಮಯ ಉಳಿಯುತ್ತದೆ. ಸಿಬ್ಬಂದಿ ತುಂಬಾ ಸಹಕಾರಿಯಾಗಿದ್ದಾರೆ, ನಂಬಿಕಸ್ಥ ಸೇವೆ ಕೊಡುತ್ತಾರೆ. ಇಂದೇ ಗುರುಶಶಿ ಜನಸೇವಾ ಕೇಂದ್ರಕ್ಕೆ ಬನ್ನಿ, ನಿಮ್ಮ ಎಲ್ಲಾ ಕೆಲಸ ಒಂದೇ ಜಾಗದಲ್ಲಿ ಸುಲಭವಾಗಿ.
ನಂಬಿಕೆ ಕೊಡೋದು GURUSHASHI JAN SEVA KENDRA.